ಇದೇನವ ಜಯ, ಇಷ್ಟಕ್ಕೊಂತ ಅಡ್ಗೆ ಮಾಡಿದೀಯಾ? ಮಗ ಬರ್ತಾನೆ ಅಂತ ಹಬ್ಬದ ಅಡ್ಗೆನೆ ಮಾಡಿದ್ಯಲ್ವಾ? ಅದೇನ್ ಕೇಳಿ ಹಸಿನಾ, ಮಗ ಬರ್ತಾನೆ ಅಂತ ನಿನ್ನೆಯಿಂದ ಅದು ಇದು ಅಂತ ಅಡ್ಗೆ ಮಾಡ್ಕೊಂಡು ಅಡ್ಗೆ ಮನೆಯಲ್ಲಿ ಸೇರ್ಕೊಬಿಟ್ಟವಳೆ, ಈ ಸಿಕ್ಕಿ ಬಂದಿಲ್ಲ. ವಾ, ಆ ಅಮೆರಿಕದಲ್ಲಿ ಸಪ್ಪೆ ಊಟ ತಿಂದು ತಿಂದು ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿತ್ತು ಕಣವ. ಇದೊಳ್ಳೆ ಹಬ್ಬದ ಅಡ್ಗೆನೆ ಮಾಡಿದ್ ಕಂಡ್ಬಿಡು. ನನ್ಗಂತೂ ಎಷ್ಟು ದಿವಸ ಆಯ್ತು ಇಂಥ ಊಟ ತಿಂದು, ನಾನಂತೂ ಸರಿಯಾಗಿ ಬಾರಿಸ್ಬಿಡ್ತೀನಿ.
ಕಣ್ಮಗ, ನಿನಗೆ ಅಂತಲೇ ಮಾಡಿರೋದು, ತಿನ್ನು ಮಗ ಹೊಟ್ಟೆ ತುಂಬ. ಇಷ್ಟೇ ಅಲ್ಲ ಕಣ್ಮಗ, ಒಳಗಡೆ ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ ಎಲ್ಲ ಮಾಡಿಟ್ಟಿವ್ನಿ ನಿನಗೆ ಅಂತಲೇ. ತಿನ್ನು ಮಗ ಹೊಟ್ಟೆ ತುಂಬ.
ಅವ್ವ, ನನ್ಗಂತೂ ಸಲ ಸಲ ಬಂದಾಗ್ಲೂ ಒಳ್ಳೆ ಊಟನೇ ಆಗ್ತೀಯ. ಇದನ್ನ ಯಾರವ ಮಾಡಿರೋದು? ನೀನೇ ತಾನೇ? ಸುಮ್ಮ ಏನಾರ ಮಾಡ್ಗಿಡವಳೆ ಹೆಂಗೆ? ನಿನ್ ಮಗ್ಳೇನೋ ಅಡ್ಗೆ ಮನೆ ಕಡೆ ತಿರುಗು ನೋಡಲ್ಲ, ಅವಳಿನ್ನೆಲ್ಲಿ ಇಂಥ ಅಡ್ಗೆ ಮಾಡೋಳು? ಸುಮ್ನುಂಡು ಹೇಳ. ನನ್ ಸೊಸೆ ಕುಸುಮನ್ನುವೇ ಅವ್ರ ಹತ್ರನೂ ಸೇರ್ಕೊಂಡು ಮಾಡೋರ್ ಕಣ. ಬತ್ತಾದ್ ಬತ್ತಾದ್ ಬತ್ತಾದೆ. ತೂ ತೂ ತೂ, ಇದೆಲ್ಲ ಸೀನ ಉಣ್ಬೇಕಾರೆ ನಿಂದ ಈ ರಾಮಾಯಣ.
ಏ ಅಲ್ಲ ಕಣಪ್ಪ, ಉಣ್ಬೇಕಿಲ್ಲನಪ್ಪ ನೀನು ಡರ್ರ ಬುರ್ರ ಅನ್ನೋದು. ಅಯ್ಯೋ ಥೂ, ಇದ್ಯಾನಣ್ಣ ನಿಂದು? ಥೂ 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 ಥೂ, ಹೋಗಪ್ಪ ತೆಗೆ, ಯಾವಳು ಹೇಳ್ತಾಳೆ ನಿನಗೆ?
ಅಲ್ಲ ಕಣವ, ಅದ್ ಪಾಡಿಗೆ ಅದು ಬರ್ತದೆ ಹೋಯ್ತದೆ, ನಿಮ್ಗೇನಾರು ತೊಂದರೆ ಕೊಟ್ಟತೆ?
ಓ, ಅದು ಬೇರೆ ವರ್ಣನೆ ಬೇರೆ ಮಾಡ್ತೀಯ ನೀನ್. ಆಡ ಅವತಾರಕ್ಕೆ ಉಣ್ಣಕ್ಕೆ ಮನ್ಸು ಬರಲ್ಲ, ಸುಮ್ಮನೆ ಉಂಡು ಹೋಗತ್ತಾಗೆ, ಇಲ್ಲಾಂದ್ರೆ ಅತ್ಲಾಗೆಲ್ಲ ದೂರ ಹೋಗಿ ಕುತ್ಕೊಬಿಡು.
ನೋಡವ ನೋಡವ ಹೆಂಗ್ ಹೋಯ್ತಾಳವ ನೋಡವ, ನಾನೇನಂತ ಮಾಡ್ಬಾರ್ದು ತಪ್ಪು ಮಾಡಿದೆ ನಂಗೆ ಆಡ್ತಾಳೆ ನೋಡವ ಹೆಂಗ್ ಆಡ್ತಾಳೆ.
ಸುಮ್ ಕಿರಣ ಅತ್ಲಾಗೆ, ಅದಕ್ಕೆ ಏನಕ್ಕ ಗಾಡಿಯ, ಸುಮ್ಮನೆ ಉಣ್ಣತೆಗೆ.
ಆಹಾ, ಅಡ್ಗೆ ಅಂತೂ ಏನ್ ಸಖತ್ತಾಗದವ, ಒಬ್ಬಟ್ಟು, ಸಾರು, ಪಲ್ಯ, ಹಪ್ಳ, ಓ ಬಹು ಪಸಂದ್ ಆಗತ್ತಂತಾಯಿ. ಓಸತಿ ಹಂಗೆ ಮಟನ್ ತಿನ್ನಂಗೆ ತಿಂದ್ಬಿಟ್ಟು ಎಲ್ಲರೂ ಬೇರ್ಗಿರಿ ಮಾಡ್ಕೊಂಡಿಯ. ಒಸಿ ಅಡ್ಕನಾಗಿ ತಿನ್ನು, ಸಂದಾಗದೆ ಸಂದಾಗದೆ ಅಂತ ತಿಂದ್ಬಿಟ್ಬಿಡ ಎಗ್ಗ ಮುಗ್ಗ. ಓ ಸುಮ್ಕಿರ್ ಮಾವ, ನಾನೇನು ಎಳಮಗ್ವಾ, ನಂಗೆ ಗೊತ್ತಾಯ್ತಿಲ್ವಾ? ಹೊಸತಿ ಏನೋ ಒಂಚೂರು ಹೆಚ್ಚು ಕಮ್ಮಿ ಆಗೋಯ್ತಪ್ಪ, ಸಲ ಸಲನು ಹಂಗೆ ಆಗದೆ ಸುಮ್ಕಿರು.
ದಿವಸ ಮಾತಾಡಿರಿ, ಉಂಡೆ ಹೇಳ್ರಿ ಬೇಗ ಬೇಗ.
ನೀವು ಉಣ್ಬರ್ಲ ತೆಗೆ, ಯಾಕಂಗ್ ನಿಂತಿದ್ದೀರಿ?
ನಿಮ್ದೆಲ್ಲ ಆಗ್ಲಿ ತಗ, ನಿಮ್ದೆಲ್ಲ ಆದ್ಮೇಲೆ ಎಲ್ಲೆಲ್ಲ ಎತ್ಬಿಟ್ಟು ನಾನು ಕುಸುಮನು ಉಣ್ತೀವಿ.
ಸುಮಿಲ್ವಾ, ಎಲ್ಲಾನು ಎತ್ತಕ್ ಕಳ್ಕೊಂಡು ಉಣ್ಬರ್ಲಿ ನೀವೇ ನಮ್ ಜೊತೆಲಿ ಕುತ್ಕೊಂಡು.
ಹ್ಞೂ ಹೋಗ್ಮವ, ನಾನು ಎಲೆ ಪಲ್ಲೆ ಎಲ್ಲ ಎತ್ತಲ್ಲ, ನನ್ಗೆ ಹಾಕಿರೋ ನೇಲ್ ಪಾಲಿಶ್ ಎಲ್ಲ ಹೊಂಟೋಗ್ಬಿಡ್ತದೆ, ನಾನಂತೂ ಎಲೆ ಅಂತೂ ಎತ್ತಲ್ಲ.
ಓ, ನೇಲ್ ಪಾಲಿಶ್ ಹೊಟ್ಟೋಯ್ತದ? ಸರಿ ಸರಿ ಆಯ್ತು ಬಿಡು. ನೋಡ್ದೇನೆ ನೋಡ್ದೇನೆ ನೀನ್ ಸೊಸೆ ಅವತಾರವಾ, ನೇಲ್ ಪಾಲಿಶ್ ಹೊಂಟೋಯ್ತದಂತೆ. ನೆಲಕ್ಕೆ ಕೈ ಇಕ್ಕಿದ್ರೆ ನೇಲ್ ಪಾಲಿಶ್ ಹೋಗೋಳು, ಮುಂದಕ್ಕೆ ನಿನಗೆ ಇಟ್ಟಾಕ್ತಾಳೇನೆ.
ಅಯ್ಯ ಸುಮ್ಮನೆ ತಿನ್ರಿ, ದಿವಸ ಮಾತಾಡಿರಿ. ಆ ಹುಡುಗಿಯನ್ನ ಈಗ ಅಪರೂಪದಂಗೆ ನೇಲ್ ಪಾಲಿಶ್ ಹಾಕೊಂಡ್ ಬಂದದೆ, ಅದಕ್ಕೆ ಹಂಗೆ ಆಡ್ತಾ ಕಣ.
ಸರಿ ಸರಿ ಕಣವ, ಆಯ್ತು ಕಣವ, ನಿನ್ ಸೊಸೆ ಚಂದ ನೀನೇ ಮೆಚ್ಕೋಬೇಕು, ನಾ ಕಾಣೆ. ಅವ್ವ ಜಯ, ಇನ್ನೊಂದೆರಡು ಒಬ್ಬಟ್ಟು ತಂದು ಹಾಕುವ. ಒಬ್ಬಟ್ಟಂತೂ ಸಖತ್ತಾಗಿ ಮಾಡಿದ್ದೀರ ಕಣವ. ಯಾರವ ಮಾಡ್ದಾರು, ನೀನಾ ಕುಸುಮನ?
ಓ ಕುಸುಮನೆ ಕಣನ ಮಾಡಿದ್ದು. ನಾನು ನನ್ನ ಮಗ ಬಂದ ಅಂತ ಹೊರಗೆ ಹೋದ್ನ ನೋಡೋಣ ಅಂತ ನಮ್ಮ ಬರೋವತ್ತಿಗೆಲ್ಲ ಮಾಡಿ ಮಡಗಿದ್ಲು.
ಅವ್ವ, ಊಟ ತಿಂದು ಒಂಥರ ಸುಸ್ತಾದಂಗಾಯ್ತು ಕಣವ, ಸಖತ್ತಾಗಿ ತಿಂದ್ಬಿಟ್ಟೆ ಕಣವ. ಯಪ್ಪ, ನೀರು ಕುಡಿಯೋಕ್ಕೂ ಜಾಗಿಲ್ಲ ಕಣವ, ಹಂಗೆ ತಿಂದ್ಬಿಟ್ಟಿನಿ. ನಂಗೆ ಸುಸ್ತಾಯ್ತದೆ, ಹೋಗಿ ಒಂದ್ ಸ್ವಲ್ಪ ಹೊತ್ತು ಮನೆಗೆ ಕಣವ.
ಸರಿ ಕಣ್ಮಗ, ಆಯ್ತು ಕಣ್ಮಗ, ಹೋಗಿ ವಸಿವ ಮನೆಗೆ ಹೋಗ್ ನೀನು, ಪಾಪ ದೂರದಿಂದ ಬಂದಿದ್ದೆ, ಸುಸ್ತಾಗಿರ್ತದೆ, ಹೋಗು.
ಓ ಓ ಜಯ, ನಂಗೂ ಸಾಕು ಕಣವ, ಹೊಟ್ಟೆ ತುಂಬ್ತು.
ನಂಗೂ ಸಾಕಣತೆ, ಹೊಟ್ಟೆ ತುಂಬ್ತು.
ಜಯ ಜಯ, ಇನ್ನೊಂದೆರಡು ಒಬ್ಬಟ್ಟಿದ್ರೆ ಹಾಕವ. ನಿನ್ ಗಂಡ ನೋಡಿದ್ರೆ ಬೋಯ್ತಾನೆ ಅಂತ ಸುಮ್ಮನೆ ಕುತ್ಕೊಂಡಿದ್ದೆ. ಇನ್ನೊಂದು ಎರಡೇ ಎರಡು ಹಾಕವ ಸಾಕು.
ಓ ಸರಿ ತಡಿಯೋಣ, ತತ್ತೀನಿ. ಓ ತಂತೀನಿ ತಗೊಳ್ಳೋಣ, ತಿನ್ನು. ದಿವಸ ತಿಂತೆ ತಿನ್ನೋ ಮಲಯ, ನಿನಗಂತೂ ಊಟ ಬಿಡಿಸಿ ಬಡಿಸಿ ಬಡಿಸಿ ಸಾಕಾದಂಗೆ ಆಯ್ತದ ನನಗಂತೂ.
ಏ ಅಲ್ಲ ಕಣವ, ಹೋದ ಸಲ ಯುಗಾದಿ ಹಬ್ಬದಲ್ಲಿ ಒಬ್ಬಟ್ಟು ಮಾಡಿದ್ದು ನಮ್ಮ ಮನೇಲಿ. ಇನ್ನು ಮುಂದಿನ ಸಲ ಯುಗಾದಿ ಹಬ್ಬಕ್ಕೆ ಒಬ್ಬಟ್ಟು ಮಾಡೋದು. ಇನ್ನು ವರ್ಷ ಗಂಟನ ಹಂಗೆ ಇರ್ಬೇಕಲ್ಲ, ಎಲ್ಲಾನು ಸಿಕ್ಕಿತಾವ ಚೆನ್ನಾಗಿ ತಿನ್ಕೊಬಿಡ್ಬೇಕು. ಅದಕ್ಕೆ ಕಣವ ಹೇಳಿದ್ದು.
ಅಯ್ಯ ನಿನ್ ದುಂಡು ಬೆಂಕಿ ಕಾ ಸುಮ್ಮನೆ ತಿನ್ ಜೋಳ ತೆಗೆ. ನೀನು ಯಾವ ಸೀಮೆ ಮನ್ಸ ಕೆಟ್ಟೋದು? ಓ ಸತಿ ಯುಗಾದಿ ಹಬ್ಬದಲ್ಲಿ ಮಾಡಿದ್ನಂತೆ ಇನ್ನು ವರ್ಷಕ್ಕೆ ಅಂತ ಮಾಡೋದು. ಈಗೆಲ್ಲ ಮಾಡ್ಬಿಟ್ಟು ಹೊಂಟೋಯ್ತದೆ ಇವರಪ್ಪನ ಮನೆ ಗಂಟು. ತಿನ್ ಜೋಳ ತೆಗೆ.
ಅಲ್ಲ ಕಣವ, ಇಷ್ಟೊಂದೆಲ್ಲ ಖರ್ಚು ಮಾಡ್ಕೊಂಡು ಒಬ್ಬಟ್ಟು ಮಾಡೋಕ್ಕಾಯ್ತದೆ ನಾವು? ಇನ್ನೂರು ರೂಪಾಯಿ ಕೆ ಜಿ ಬೇಳೆ ಹಾಕುತ್ತದೆ. ಒಂದ್ಸತಿ ಬೇಳೆ ಹಾಕ್ತೀನಿ ಅಂದ್ರೆ ಇನ್ನೂರು ರೂಪಾಯಿ. ಒಂದು ಕೆ ಜಿ ಬೇಳೆ ಹಾಕ್ಬೇಕು, ಅದಕ್ಕೊಂದು ಕೆ ಜಿ ಮೈದಾ ಹಿಟ್ಟಂತೆ, ಬೆಲ್ಲಂತೆ, ಕಾಯಿ ಅಂತೆ, ಅದು ಒಬ್ಬಟ್ಟು ತುಪ್ಪ ಅಂತೆ, ಪಲ್ಯ ಅಂತೆ, ಕೋಸ್ಮರಿ ಅಂತೆ, ಹೊಸಿ ಖರ್ಚು ಬರ್ತದೆ ನಾವ. ಈ ನಾಡಿ ಖರ್ಚು ಮಾಡ್ಕೊಂಡು ಕೂತ್ಕೊಂಡ್ರೆ ಮನೋಳಿತದೆ ನಮ್ಮ ಹೇಳವ ನೀನೆಯ. ಅದಕ್ಕೆ ಎಲ್ಲನ ಓದ್ತಾವ್ ಚೆನ್ನಾಗಿ ತಿನ್ಕೊಂಡು ಬಂದ್ಬಿಡ್ಬೇಕು. ಇಲ್ಲ ಅಂತಂದ್ರೆ ನಾವು ಹಿಂಗೆ ಇರ್ಬೇಕಾಯ್ತದ ಕಣವ. ಮುಂದುವರಿಯೋದು ಹೆಂಗವ? ನಿಮ್ಮಲ್ಲಂತುವೆ ನಿನ್ನ ಮಗ ಚೆನ್ನಾಗಿ ದುಡಿತಾನೆ, ನಿನ್ ಗಂಡ ಚೆನ್ನಾಗಿ ಮಾಡಿಕವನೆ, ನಿನಗೇನವ ಆರಾಮಾಗಿದ್ದೀಯೇ?
ಯಾಕಂಗ್ ಅಳ್ತಾ ಕೂತಿದೀಯೇ? ತಗ ತಿನ್, ದಿವಸ ಬೇಕಷ್ಟು ತಿನ್ನಪ್ಪ ಮರಾಯ, ನೀನೇನು ಅನ್ನೋಕೊಂಡ್ ತಿನ್ನು.
ಸರಿ ಕಣವ, ಆಯ್ತು ಕಣವ, ಕೊಡವ ಇಲ್ಲಿ. ಸರಿ ಕಣವಾಗ ಆಯ್ತು, ಒಳಗೆ ಅಂದ್ರೆ ಕೆಲ್ಸಗಳಿದೆ ನೋಡ್ಕೊ ಹೋಗ್ರಿ ಮಗ.
ನಡಿ ಕುಸುಮ ಹೋಗೋಣ. ಏನೋ ಬಳ ಬರ್ಗೆಟ್ಟ ನಡ್ದಂಗ್ ಆಡ್ತಾನೆ. ಒಳಗೆ ಅನ್ನ ಸರಿ ಇರ್ಬೇಕು ತಿನ್ನ ನಡಿ, ಇನ್ನೇನು ಒಬ್ಬಟ್ಟಲ್ಲ ಇವನಿಗೆ ಸರಿ ಅದು.
ಹಬ್ಬ ಎಲ್ಲ ಹೊಂಟೋದ್ರು, ಇವು ಒಬ್ಬಟ್ಟೆಲ್ಲ ನಂಗೆಯ, ನಾನೇ ಎಲ್ಲ ಖಾಲಿ ಮಾಡ್ಬಿಡ್ತೀನಿ.
ಇಲ್ಲ ಸಾಸಿವೆ ಡಬ್ದಾಗ ಐದು ರೂಪಾಯಿ ಮಡಗಿದ್ನಲ್ಲ, ಏನಾಯ್ತು? ಏಟ್ ಹುಡುಕಿರು ಸಿಗ್ತಾ ಇಲ್ವಲ್ಲ? ಹುಡುಕಿ ಹುಡುಕಿ ಸಾಕಾಯ್ತಪ್ಪ. ಜಲ್ ಮಡಗಿದ್ನೇನು ನನಗೇನೋ ಸಾಸಿವೆ ಡಬ್ದಾಗ ಏನದೇ ಗೆಪ್ತಿಗಿರೋದು.
ಸುಶೀಲಾ, ಸುಶೀಲಾ, ಸುಶೀಲಾ ಡಾರ್ಲಿಂಗ್, ಏನ್ ಮಾಡ್ತಾ ಇದೀಯಾ? ಬಾ ಇಲ್ಲಿ ಬೇಗ ಹೊರಗೆ.
ಅಲ್ಲ ಇವನ ಅಬ್ರಡ್ಗ, ನಾನು ಇಲ್ಲಿ ದುಡ್ಡು ಹುಡುಕ್ತಾ ಕೂತೀವ್ರಿ ಐನೂರು ರೂಪಾಯಿ ಇಲ್ವಲ್ಲ ಅಂತ ಇವನು ಬಾಯಿಲಿ ಬಾಯಿಲಿ ಅಂತ ಕರಿತಾವನಲ್ಲ, ಇವ್ನಿಗೆ ಏನ್ ಬಂದದೆ ಕೇಳು. ಜೀವನ್ ಮಾಡ್ತಿದ್ಯಮ್ಮಿ ಒಳಗೆ? ನನ್ನ ಮಗ ಬಂತು ಏಟ್ ಕಿತ ಕರೆದ್ರು ನಾಚಿಕೆ ಬಂಡವಲ್ಲ, ಅದೇನ್ ಕರೆದು ಗುಡ್ಡೆ ಆಗ್ತಾ ಇದೆಯಾ ಒಳಗೆ? ಶುರುವಾಯ್ತು ಕಣಪ್ಪ ಒಂದು ಮಗಂದು ರಾಮಾಯಣ. ಇವ್ರು ರಾಮಾಯಣ ಕೇಳದೆ ಆಯ್ತದೆ ನನ್ನ ಜೀವನ ಹಿಡಿಯಲ್ಲ. ಏನು ಏನಕ್ಕೆ ಕೂಗ್ತಾ ಇದೀರಿ?
ಸುಶೀಲಾ, ನೋಡಿಲ್ಲಿ ನಾನು ಏನ್ ತಂದಿದ್ದೀನಿ ಅಂತ.
ಏನ್ ತಂದಿದಿ ಮಾರಾಯ ನೀನು? ಅಯ್ಯೋ ನೀನು ಸೀಮೆಗೆ ತಂದಿಲ್ಲ ಕಣ್ ಹೇಳು. ಅಲ್ಲೆಲ್ಲ ಶಂಕರಣ್ಣವ್ರದು ಮರಿ ಕೂದಿದ್ರಂತೆ, ಅದನ್ನೇ ಬಾಡ್ ತಂದವನೇ. ಬೇಡ ಬಾಡ್ತಾರ ಕಾಸಲ್ಲಿ ಅಂತವ. ಬೆಳಿಗ್ಗೆ ಜಯಕ್ಕ ಬಂದು ದುಡ್ಡು ಕೊಟ್ಟೋಗ್ಲಿಲ್ಲ ಕೂಲಿ ದುಡ್ಡು, ಅದನ್ನೇ ಕೊಟ್ಟೆ ತಗೊಬರೋಗ್ಲ ಅಂತ. ಅದಕ್ಕೆ ತಂದನ್ಕೊಂಡು ಹೋಗು, ನೀನಂತೂ ತರಲ್ಲ, ನಾನಂತೂ ತಿಂದು ಎಷ್ಟು ಆಯ್ತಾ ಏನೋ, ಅದಕ್ಕೆ ಕಣ ತರ ಕೇಳ್ದೆ ನನ್ನ ಮಗಂಗೆ ತಂದವನಿ. ನನ್ನ ಸಾಸಿವೆ ಡಬ್ಬದಲ್ಲಿ ದುಡ್ಡಿಕ್ಕಿರೋದು ಅದನ್ನೇ ಹುಡುಕ್ತಾವನಿ, ನೀವು ಇಲ್ಲಿ ಬಾಟ್ ತರ್ಸ್ಕೊ ಕೂತಿದ್ದೀರೇ. ಏಳು ದಿವಸ ಆಯ್ತು ಬಾಡ್ ತಂದಿ, ನೀವೇನಾರ ತರಕ್ಕೂ ಇಲ್ಲ ಮಾಡಕ್ಕೂ ಇಲ್ಲ. ಅದಕ್ಕೆ ನಾನೇ ಹೋಗ್ಲಲ್ಲ ಡಬ್ಬದಲ್ಲಿ ದುಡ್ಡದೇ ತಗೊಂಡು ಬಾಡ್ ತರೋಗ್ಲ ಅಂತಂದೆ, ಅವ್ನು ತಂದನ್ಕೊಂಡು ಹೋಗು. ನಿನ್ ಮಗನ್ ಹೇಳೋನಾಯ್ತು ನಂಗೆ ಬಾಟ್ ತಿನ್ನಂಗಾಗದೆ ತಂದ್ಕೊಡ್ಲಾ ಅಂತವ. ನಾನು ದುಡ್ದಿರ ದುಡ್ದಿರೋ ದುಡ್ಡ ತರಬೇಕಾಗಿತ್ತೆ. ಅವನಂತ ಒಂದೇ ಸಲ ದುಡ್ಕೊಂಬಂದು ಏನು ಎತ್ತ ಅಂತ ಕಷ್ಟ ಸುಖ ನೋಡಲ್ಲ, ಏನೂ ಇಲ್ಲ. ನಾನೆಲ್ಲ ಕಷ್ಟ ಬಿದ್ದು ದುಡ್ಕೊಂಬಂದು ಮಡಗಿರೋ ದುಡ್ಡನ್ನ ತಗೊಂಡೋಗೋನಲ್ಲ. ನಾನು ನಮ್ಮ ಅಣ್ಣನ ಮನೆಗೆ ಹೋಗೋಣ ಅಂತ ಮಡಿಕೊಂಡಿದ್ದೆ ಐನೂರು ರೂಪಾಯಿ. ನಮ್ಮ ಅಣ್ಣನ ಮಗ ಅಮೆರಿಕದಿಂದ ಬಂದವನಿ, ಹೋಗಿ ನೋಡ್ಕೊ ಬರೋಣ ಅನ್ಕೊಂಡಿದ್ದೆ. ಅದನ್ನ ಐನೂರು ರೂಪಾಯಿ ತಂದು ನೀವು ಬಾಟ್ ತಗೊಂಬಂದು ಕೂತಿದ್ದೀರಲ್ಲ, ಹಿಂಗಾದ್ರೆ ಹೆಂಗ್ ಮಾಡೋದು? ಓ ನಿಮ್ಮ ಅಣ್ಣನ ಮಗನೇ ಇವತ್ತು ನೋಡ್ಕೊ ಬರ್ಬೇಕಾಯ್ತೇನೋ, ಹೋಗಿ ಹೋಗಿ ನೋಡ್ಕೊ ಬರೀ ತಗೋ. ಮನೇನೆ ಎಲ್ಗೂ ಓಡೋಕಲ್ಲ, ಮನೇಲಿರ್ತಾನೆ. ಇವ್ರು ಅಣ್ಣನ ಮಗ ಬಂದವನೇ ಅಂತ ನಾವು ಬಾಟ್ ತಿನ್ನೋದು ಬಿಡ್ಬೇಕಂತೆ. ಹೇಳುವೆ ನಿನ್ ಮಗಂಗೆ ಬಾಟ್ ತಿನ್ನಂಗಾಗ ತಗೋಬಾರ್ಲ ಅಂತ. ನಾನ್ ದುಡ್ದಿಕ್ಕಿರೋ ದುಡ್ಡಲ್ಲಿ ತಗೊಬರ್ಬೇಕಾಗಿತ್ತೆ. ಒಂದಿನ ನರವ ಏನಾರ ಬೇಕೇ ಬೇಡ ಅಂತ ಏನು ತಂದ್ಕೊಡಲ್ಲ ಮಾಡಲ್ಲ. ನಾನೆಲ್ಲ ಕಷ್ಟ ಬಿದ್ದು ಕೂಲಿನ ಪಾಲಿನ ಮಾಡಿ ಮಡಿಕೊಂಡಿರೋ ದುಡ್ಡಲ್ಲಿ ತಗೊಂಬಂದ್ ಕೂತಿದ್ದೀರಲ್ಲ, ನನ್ಗೆ ಯಾರು ಕೊಡೋರು? ನಿನ್ಗೆಲ್ಲ ಕೊಡ್ತಾರೆ, ನಿನ್ಗೆ ಯಾರು ಕೊಡ್ತಾರೆ ಅಂತ ನೀನೇ ನಮಗೆ ಕೊಡ್ಬೇಕು. ಆನೇನ್ ದುಡಿತದೆ ಏನು ಇಲ್ಲ, ಎಣ್ಣೆ ಕುಡಿಯೋದು ಬರೋದು ಮನೆಗೆ ಆಟ ಬಿಟ್ರೆ ನೀನೇನು ಮಾಡಕ್ಕಲ್ಲ. ನಾನಿನ್ ಯಾರು ಕೇಳಕ್ ಹೋಗೋಣ? ನನಗೇನಾರ ಬೇಕು ಅಂದ್ರೆ ನಾನಿನ್ ಯಾರು ಕೇಳಕ್ ಹೋಗೋಣ? ನಿನ್ನೆ ಕೇಳ್ಬೇಕು, ನೀನೇ ತಂದು ಕೊಡ್ಬೇಕು ನನಗೂ. ತರ್ಸುವೆ ನಿಂತವೈತಲ್ಲ ದುಡ್ಡು, ಗೃಹಲಕ್ಷ್ಮಿ ಪೆನ್ಷನ್ ಎಲ್ಲ ಬಂದಿತ್ತಲ್ಲ, ಅದೆಲ್ಲ ತರ್ಸುವೆ. ಅದ್ ಮಾತ್ರ ಆಚೆ ತೆಗಿಬೇಡ, ಮಗಳಿಗೆ ಅಂತೆಲ್ಲ ಕೂರ್ಸ್ ಮಾಡ್ಗು. ನಾನೇನಾರ ದುಡ್ದಿಕ್ಕಿರೋ ದುಡ್ಡಿದ್ರೆ ತಗೊಂಡೋಗಿ ಏನ್ ಬೇಕಾದ್ನೆಲ್ಲ ತಗೊಬರ್ರಿ.
ಯಾಕ್ಲೆ ಯಾಕ್ಲೆ ಆ ದುಡ್ಡು ಮೇಲೆ ಕಣ್ಣು ನಿನ್ಗೆ? ನಾನು ಸತ್ಕಾಲಕ್ಕೆ ಬೇಕಾಯ್ತದೆ ಅಂತ ಕೂಡ್ಸ್ ಮಾಡಕ್ತಾವ್ನಿ ನಾನು. ನಾನೇ ನನ್ನ ಮಗಳು ಕೊಡಕ್ಕಲ್ಲ ಕಣ್ಣು, ಹೋಗು. ಓಹೋ ಹೋಗು, ನನ್ನ ಮಗಳು ಕೊಡ್ತೀನಂತೆ. ಮುಖಣವ ನಂಗೆ ಕಣ್ಣ, ನಿನ್ನ ಮಗಳು ವಸತಿ ಬಂದಾಗ ಐದು ಸಾವಿರ ರೂಪಾಯಿ ಕೊಟ್ಟು ಕಳ್ಸಿದೀಯ. ನನ್ನ ಸಂಘಕ್ಕೂ ಬಂಗಕ್ಕೂ ಇಲ್ಲ ಅಂತ ಗೋಳಾಡ್ತಿದ್ರು ಒಂದ್ ರೂಪಾಯಿ ಕೊಡಲ್ಲ. ಯಾಕೆ ಕೊಡಲ್ಲ ನಿನ್ಗೆ? ಆ ಮಗ ಏನೋ ಅಪರೂಪದಾಗ ಮನೆಗೆ ಬಂದಿತ್ತು, ಅವಳಿಗೆ ವರ್ಷಕ್ಕೊಂದ್ಸತಿ ಬಾಗ್ನ ಕೊಡಲ್ಲ, ಏನೋ ಕೊಡಲ್ಲ ನೀವು. ಅದಕ್ಕೆ ಕೊಟ್ಟು ಕಳಿಸ್ದೆ. ನೀನೇನು ಅದನ್ನ ಕೇಳೋದು? ನನ್ನ ಮಗಳು ಕೊಟ್ಟಿದ್ಮೇಲೆ ನೀನೇನು ಕೇಳೋದು ನನ್ನ? ಓಹೋ, ಅದಕ್ಕೆ ನೀನೇ ಕೊಡ್ತೀಯಲ್ಲ, ನಂಗಾರ ಆಯ್ತು ನೀನೇ ಕೊಡು. ನಾನು ನೀನು ಏನಾರ ಕೊಟ್ಕಿಟ್ಟೇನು. ಇನ್ನೊಂದ್ಸತಿ ಏನಾರ ನಮ್ಮ ಮನೆಗೆ ಬಂದ್ರೆ ಒಂದು ರೂಪಾಯಿಂದ ಏನು ಕೊಡಲ್ಲ ನಾನು. ಎಲ್ಲ ನೀನೇ ಕೊಡ್ಬೇಕು, ನೀನೇ ಮಾಡ್ಬೇಕು, ಎಲ್ಲ ನೀನೇ ಅಲ್ವಾ ಮಾಡೋಳು. ನೋಡ್ಲಾ ನೋಡ್ಲಾ, ನೀನ್ ಏನ್ರ ನನ್ಗೆ ಹೆಂಗ್ ಬೈತಾಳೆ ಅಂತ. ನೀನು ಕೊಟ್ಟಿರೋ ಸದ್ರ ಅಂತದ್ದು ಕಂಡ್ಲಾ, ಭಯ ಇಲ್ವಲ್ಲ ಅವಳಿಗೆ?
ಸುಶೀಲಾ, ಯಾಕೆ ಯಾಕೆ ನಮ್ಮಮ್ಮನ ಆ ಥರ ಬೈತಾ ಇದೀಯಾ?
ಸುಮ್ಕಿರೆಯ ಸಾಕು, ನೀನೊಬ್ಬ ಸರಿಯಾಗಿದ್ದಿದ್ರೆ ಇವೆಲ್ಲ ಯಾಕೆ ಬೇಕಾಗಿತ್ತು ನನಗೆ? ನಿನಗಂತೂ ಒಂದು ರೂಪಾಯಿ ದುಡಿಯೋ ಯೋಗ್ಯನೂ ಇಲ್ಲ. ನಾನೆಲ್ಲ ದುಡ್ಡು ಮಡಗಿದ್ರೆ ಅದನ್ನು ಬಿಡಲ್ವಲ್ಲ, ಕದ್ದಿ ತಗೊಂಡೋಗ್ತಿರಲ್ಲ, ಏನ್ ಮಾಡೋಣ ನಾನು?
ತಗ ಇಡಿ, ಬಾಡ್ನೆ ಮಾಡೋಗು, ಬಾಡ್ ತಂದಿವ್ನಿ.
ಹೋಗು, ಯಾ ಬ್ಯಾಡ್ನೆಸ್ ಕಣೆ ಏನೋ ಕಣೆ, ನನ್ಗೇನು ಹೇಳ್ಬೇಡ. ನೀನು ನಿಮ್ಮವ್ವ ಹೆಂಗನ ಮಾಡ್ಕೊಳ್ಳಿ, ನಂಗೆ ಯಾವ ಬ್ಯಾಡ್ನು ಮಾಡಲ್ಲ, ಏನು ಮಾಡಲ್ಲ. ತಗೋಬರ್ಲ, ಅವ್ಳು ಮಾಡ್ಲಿಲ್ಲ ಅಂದ್ರೆ ಬೇಡಕತೆ ತಾಬ, ನಾನೇ ಮಾಡ್ತೀನಿ.
ತಗ ಹಿಡಿಯವ, ಮಾಡು. ನನಗಂತೂ ಸ್ಯಾನೆ ಹೊಟ್ಟೆ ಸಿತೈತಿ, ಮಾಡ್ಬಿಟ್ರೆ ಉಂಡ್ಬಿಟ್ಟು ಹೋಯ್ತೀನಿ.
ಎಲ್ಗೋದಿಲ್ಲ, ಉಂಡ್ಬಿಟ್ಟು ತೆಪ್ಪಗೆ ಮನೇಲಿ ಬಿದ್ದಿರು. ನನ್ನ ಮಗನೇ ಎಣ್ಣೆ ಕುಡ್ದು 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 ಎಲ್ಲಿ ಬಿದ್ದು ಬರ್ತೀಯ ಏನೋ, ಮತ್ತೆ ಬೇರೆ ಹೋಯ್ತಾನಂತೆ. ಅವನು ಮಗನು ಏನಾರ ಹಾಳು ಮಾಡ್ಕೊಂಡು ಹೋಗ್ಲಿ. ನೋಡ್ಲಾ ನೋಡ್ಲಾ, ನೀನ್ ಎಂಡ್ರು ಹೆಂಗ್ ಹೋದ್ಲು? ಅವಳಿಗೆ ಏನಾರ ಭಯ ಐತೆ ಅನ್ಲಾ? ಅತ್ತೆ ಅಲ್ವಾ, ನನ್ನ ಗಂಡ ಅಲ್ವನ ಅಂತ ಒಂಚೂರಾರ ಭಯ ಐತೆ ಅನ್ಲಾ?
ಅಯ್ಯೋ, ನೀನ್ ಏನು ಹೇಳಿದ್ದು ಹೇಳ್ತೀಯ, ಹಿಡಿಯವ, ಮಾಡೋ ಬಿರ್ಬಿರ್ನೆ.
ಇನ್ನೇನ್ರಪ್ಪ, ನನ್ನ ಸೊಸೆ ನೋಡು ಹೆಂಗನ ಮಾಡ್ಕೊಂತ ಬಿಟ್ಬಿಟ್ಟು ಹೊಂಟೋದ್ಲು. ಇನ್ನೇನ್ರಪ್ಪ ಬರೋದ? ನಮ್ಮ ಚಾನಲ್ ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.